ಯಾವ ಊರು? ಮೈಸೂರು. ಹಿಡ್ಕೊ ಮತ್ತೆ.
Hi everyone, welcome back to our YouTube channel. So ಇವತ್ತು ಬೆಳಿಗ್ಗೆನೇ ರೆಡಿ ಆಗಿದ್ದೀನಿ. ಚಿಟ್ಟಿ ಇಲ್ಲ, ಚಿಟ್ಟಿನೂರಲ್ಲೇ ಬಿಟ್ಟು ಬಂದಿದ್ದೀನಿ, ನಿಮ್ಗೆಲ್ರಿಗೂ ಗೊತ್ತು. ಸೊ ಹಬ್ಬಕ್ಕೆ ಹೋಗಿದ್ದೆ, ಅಲ್ಲೇ ಬಿಟ್ಟು ಬಂದೆ. ಬಟ್ ನಾಳೆ ನಮ್ಮ ಹಸ್ಬೆಂಡ್ ಬರ್ತಡೇ ಇದೆ. ಸೊ ಮೈಸೂರಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. 4-5 ಡೇಸಿಂದ ಪ್ಲ್ಯಾನ್ ಮಾಡ್ತಾಯಿದ್ದೆ, ಬಟ್ ಆಗಿರಲಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಹೋಗಲೇಬೇಕು ಅಂತ ಹೇಳ್ಬಿಟ್ಟು ರೆಡಿ ಆಗಿಬಿಟ್ಟಿದ್ದೀನಿ. ಸೊ ಇವಾಗ ಬೆಳ್ಳೂರು ಕ್ರಾಸ್ಗೆ ಹೋಗಿ ಅಲ್ಲಿ ಚಿಟ್ಟಿನ ಪಿಕ್ ಮಾಡಿ ಅಲ್ಲಿಂದ ಮತ್ತೆ ಮೈಸೂರಿಗೆ ಬಸ್ ಹತ್ತಬೇಕು. ಸೊ ಲೇಟ್ ಆಗಿಬಿಟ್ಟಿದೆ, ಆಲ್ರೆಡಿ 12 ಓ ಕ್ಲಾಕ್ ಆಗಿಬಿಟ್ಟಿದೆ. ನಮ್ಮ ಮನೆಯವರು ಇವಾಗ ಬಂದಿದ್ದಾರೆ, ಸ್ನಾನಕ್ಕೆ ಹೋಗಿದ್ದಾರೆ ಇವಾಗ. ಸೊ ಇವತ್ತಿನ ವ್ಲಾಗ್ ಬಂದು mysore vlog. ಮೈಸೂರಿಗೆ ಹೋಗ್ತಾ ಇದ್ದೀವಿ. ಸೊ dasara ಟೈಮ್ ಅಲ್ವಾ ಇವಾಗ, ಸೊ ಎಲ್ಲ ಚೆನ್ನಾಗಿರುತ್ತೆ ಇವಾಗ. ಆನೆ ಎಲ್ಲ ನೋಡ್ಬೋದು. ಚಿಟ್ಟಿಗೆ ತುಂಬ ಇಷ್ಟ ಅನಿಮಲ್ಸ್ ನೋಡೋಕ್ಕೆ. ಸೊ ಹಂಗೆ ಝೂಗೆ ಬೇರೆ ಕಡೆ ಎಲ್ಲಾದರೂ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ ಚಿಟ್ಟಿಗೋಸ್ಕರನೇ first.
Concrete dreams where the neon glows, every block.
Finally ಹೊರಟ್ವಿ. 1 ಓ ಕ್ಲಾಕ್ ಆಗಿದೆ. ಅಲ್ಲಿಂದ ರೆಡಿ ಆಗೋಕೆ ಸ್ಟಾರ್ಟ್ ಮಾಡಿದ್ದು. ಸೊ 1 ಓ ಕ್ಲಾಕ್ ಆಗಿದೆ. ಇವಾಗ ನವರಂಗ್ ಹೋಗಿ ನವರಂಗಿಂದ ಬಸ್ ಹತ್ಬೇಕು. So let's go. ಇಲ್ಲಿ ನೋಡು, ಪರವಾಗಿಲ್ಲ.
ನನ್ನ ಕೊಟ್ರು.
ಹಾ, ಏನ್ ಹೇಳ್ತಾರೆ ನಿಮ್ಮ ಹುಡುಗರು ಹೇಳು. ಏನ್ ಹೇಳ್ತಾರೆ? ಇವ್ರ ಫ್ರೆಂಡ್ಸ್ ರೇಗಿಸ್ತಾರಂತೆ ಇವ್ರನ್ನ, ಅದಕ್ಕೆ ಕ್ಯಾಮ್ರಾದಲ್ಲಿ ನನ್ನ ತೋರಿಸ್ಬೇಡ ತೋರಿಸ್ಬೇಡ ಅಂತಾರೆ. ಇರೋರೇ ನಾವಿಬ್ರು, ಇನ್ ಯಾರನ್ನ ತೋರಿಸ್ತೀನಿ ನಾನು? ನನ್ನ ಮಗಳು ಬರ್ಲಿ ಇರು, ನೀನ್ ಯಾರಿಗೆ ಬೇಕು ಅಂತ. ಹಾ?
ಅಪ್ಪ ಜೊತೆ ಮಾತಾಡಲ್ವಾ? ಹಾಂ, ಮಾತಾಡಲ್ಲ ಅಪ್ಪ ಜೊತೆ? ಬೇಡ ಅಪ್ಪ, ಕಳಿಸ್ಬಿಡೋಣ ಆಚೆ. ಹಾಂ, ಅಪ್ಪನ ಆಚೆ ಕಳಿಸ್ಬಿಡೋದಾ? ಇಲ್ಲಿ ಬೇಡ. ಮತ್ತೆ ಹೋಯ್ತಿಲ್ಲ ಅಪ್ಪ ಜೊತೆ. ಹಾಂ, ಕಳಿಸ್ಬಿಡ್ತೀನಿ, ನೀರು ನುಗ್ತೀನಿ ನೀರು ಅಪ್ಪನ ಆಚೆಗೆ. ಏ ಹೋಗ ಆಚೆ ಹೋಗು ನೀನು, ಬೇಡವಂತೆ ಹೋಗು ನೀನು. ಕೇಳಿ ಬೇಡವಂತ. ಓನ್ ಆಯ್ತಪ್ಪ, ಓನ್ ಆಯ್ತು, ಓನ್ ಆಯ್ತು, ಓನ್ ಆಯ್ತು. ಹೋಗಲ್ಲ ಅಪ್ಪ ಹತ್ರ ಕರಿಯೋ.
ಹೋಗು ನಮ್ಮ ಬೇಡ.
ಮಾತಾಡಲ್ಲ ನಿನ್ ಜೊತೆ ಅಪ್ಪ.
ಹೋಗಿ.
ಫೈನಲಿ ಬಂದ್ವಿ ಮೈಸೂರಿಗೆ. ಎಲ್ಲಿಗೆ ಬಂದ್ವಪ್ಪ? ಮೈಸೂರಿಗೆ ಬಂದ್ವಿ.
ನಂಗೆ ಫೋನ್ ಬೇಕು.
ಓನ್ ಏನ್ ಬೇಕು?
ಫೋನ್ ಬೇಕಾ?
ಗೂಸ್ ಬೇಕಾ? ಗೂಸ್ ಕೊಡ್ಲಾ?
ಅಪ್ಪ ಫೋನ್ ಬೇಕು.
ಗೂಸ್ ಕೊಡ್ತೀನಿ ನಿನ್ಗೆ, ಫೋನ್ ಕೊಡಲ್ಲ.
ಆಮೇಲೆ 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 ಆಮೇಲೆ.
ಅಳ್ತಾ ಇದ್ಲು ಬಸ್ಸಲ್ಲಿ ಅಂತ ಫೋನ್ ಕೊಟ್ರೆ ನೋಡು ಹೆಂಗೆ ಅಂತ. ಅಲ್ಲಮ್ಮ,
ನಂಗೆ ಫೋನ್.
ನೀ ಆನೆ ನೋಡಲ್ಲ? ಆನೆ
ಆ ತಾಲೀಮೆಲ್ಲ ಮುಗ್ದೋಗಿದೆ ಎಷ್ಟೊತ್ತಿಗೆ. ತಾಲೀಮೆಲ್ಲ ಮುಗ್ದೋಗಿರುತ್ತೆ ಎಷ್ಟೊತ್ತಿಗೆ.
ರೂಮ್ ನೋಡೋಣ ಅಂತ ಹೋಗ್ತಾ ಇದೀವಿ ಇವಾಗ. ಬನ್ನಿ ಮೇಡಮ್, ಎಲ್ಲಿದ್ದೀರಾ ಮೇಡಮ್? ನಡೀರಿ ಮೇಡಮ್, ಮುಂದೆ ನಡೀರಿ, ರೂಮ್ ನೋಡ್ಕೊಂಬರೋಣ. ಸೊ ರೂಮಿಗೆ ಬಂದ್ವಿ ಇವಾಗ. ಫ್ರೆಶ್ ಅಪ್ ಆಗ್ಬಿಟ್ಟು ಆಚೆ ಹೋಗೋಣ ಅಂತೇಳಿ. ಇಲ್ಲಿ ಬನ್ನಿ, ಬೇಡ ಅಲ್ಲಿ ಹೋಗ್ಬಾರ್ದು. ಸೊ ಇದು ನಮ್ಮ ರೂಮ್. ಹಾಯ್ ಹೇಳಿ. ಸೊ ಇದೇನೆ ಡಬಲ್ ಬೆಡ್ ಮತ್ತು ಬಾತ್ರೂಮ್, ಟಾಯ್ಲೆಟ್ ಇದೆ, ಮತ್ತು ಒಂದು ಟಿವಿ ಇದೆ. ಬನ್ನಿ ಬನ್ನಿ, ಈ ಕಡೆ ಬನ್ನಿ. ಸೊ 1 ಓ ಕ್ಲಾಕಲ್ಲಿ ಹೊರಟಿದ್ದು ನಾವು. ಸೊ 6 ಆಗಿದೆ ಇವಾಗ. 1 to 6 ಬರೀ ಬಸ್ಸಲ್ಲೇ ಕೂತಿದ್ದೀವಿ. ಬೆಳ್ಳೂರು ಕ್ರಾಸ್ಗೆ ಹೋಗಿ ಅಲ್ಲಿಂದ ಚಿಟ್ಟಿ ಪಿಕ್ ಮಾಡಿ ಬಂದಿದ್ದೆ ಲೇಟ್ ಆ್ಯಕ್ಚುಲಿ. ಅಪ್ಪಾಜಿ ಹಾಫ್ ಆನ್ ಅವರ್ ವೆಯ್ಟ್ ಮಾಡಿಸೈತೆ ನಮ್ಮ ಬೆಳ್ಳೂರು ಕ್ರಾಸಲ್ಲಿ, ಇಲ್ಲ ಅಂದಿದ್ರೆ 5:30ಗೆ ಬರ್ಬೋದಿತ್ತು. ಸೊ ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಇವಾಗ ಹೋಗ್ಬೇಕು ಎಲ್ಲಾದರೂ ಪ್ಯಾಲೇಸ್ ಹತ್ರ ಎಲ್ಲಾದರೂ ಹೋಗೋಣ. No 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 no, don't open. Palace ಹತ್ರ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ. ಓಯ್, ಬಸ್ ಹತ್ತದಾಗ ಆ್ಯಕ್ಚುಲಿ ನಾನು ಅಮ್ಮ ಊರು ಹೋಗ್ಬೇಕು, ಅಮ್ಮ ಊರು ಹೋಗ್ಬೇಕು ಅಂತ ಇದ್ಲು. ಅಳ್ತಾ ಇದ್ದಾಳೆ, ಏನು ಕಣ್ಣಲ್ಲಿ ನೀರು ಬರ್ತಾ ಇದೆ, ಒರ್ಸು ಒರ್ಸು ಅಂತಿದ್ದಾಳೆ, ಅಷ್ಟು ಅಳ್ತಾ ಇದ್ದಾಳೆ ಅಮ್ಮ ಊರಿಗೆ ಹೋಗ್ಬೇಕು ಅಂತ. ಸೊ ಇವಾಗ ಅಮ್ಮ ಊರಿಗೆ ಹೋಗೋಣ ಅಂದ್ರೆ ಬೇಡ ಅಂತಾಳೆ. ಚಿಟ್ಟಿ, ಅಮ್ಮ ಊರು ಹೋಗೋಣ, ಅಂಜು ಮನೆ ಹೋಗೋಣ?
ಅಮ್ಮ ಊರ್ ಬೇಕಾ, ಅಂಜು ಮನೆ ಬೇಕಾ?
ಅಂಜು ಮನೆ, ಅಮ್ಮ ಮನೆ.
ಎಲ್ಲಿಗೆ ಹೋಗ್ತಾಳೆ ಅಲ್ಲೇ ಅಡ್ಜಸ್ಟ್ ಆಗ್ಬಿಡ್ತಾಳೆ ಹಂಗೇನೆ. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ಟೀ ಏನಾದರೂ ಕುಡ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಏನಾದ್ರು ತಿನ್ಬೇಕು. ತುಂಬ ಹೊಟ್ಟೆ ಹಸಿತಾ ಇದೆ. ಬೆಳಿಗ್ಗೆ ಏನು ತಿಂದೇ ಇಲ್ಲ ನಾನು. ಮಧ್ಯಾಹ್ನ ಅಲ್ಲಿ ಹೋಟೆಲ್ ಹತ್ರ ನಿಲ್ಸಿದ ಹತ್ರ ಒಂದು ರೈಸ್ ಬಾತ್ ಏನೋ ತೊಗೊಂಡಿದ್ವಿ, ಅದು ಹೊಟ್ಟೆ ತುಂಬಿಲ್ಲ. ಸೊ ಇವಾಗ ಹೋಗ್ಬೇಕಾಚೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಫ್ರೆಶ್ ಅಪ್ ಆಗಿ ಹೊರಡೋಣ. ಓಕೆ, ಹೆಂಗೆ ಆಟ ಆಡ್ತಾ ಇದ್ದಾರೆ ನೋಡಿ ಅವ್ರು. ಬೀಳ್ತೆ ಪಾಪ. ಎಲ್ಲಿ ತೋರಿಸಿ, ಹೆಂಗ್ ರೆಡಿ ಆಗಿದ್ದೀರಾ? ರೆಡಿನಾ? ಹೋಗೋಣ. ಎಲ್ಲಿಗೆ ಹೋಗ್ತಾ ಇದೀವಿ ಇವಾಗ? ಆಚೆ. ನಾನು ಎತ್ಕೊಳ್ಳಲ್ಲ. No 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 no. ಅಲ್ಲಿ ಆಟೋ ಬರ್ತೈತೆ ಇರು, ಆಟೋಲ್ಲಿ ಹೋಗೋಣ. ಆಟೋ ಅಲ್ಲಿ ಪ್ಯಾಲೇಸ್. ಏನ್ ನೋಡ್ಬೇಕು ನೀವು? ಹಾ, ಆಮೇಲೆ? ಆಮೇಲೆ ಚೀತಾ, ಆಮೇಲೆ ಲಯನ್, ಆಮೇಲೆ ಅಪ್ಪನ ಈ ಕಡೆ ತಿರ್ಗೋನು. ಸಾಕು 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 ಸಾಕು.
ನಿನ್ನ ಎಷ್ಟು ಕೊಡ್ತೀನಿ?
ಏನ್ ಮಾಡ್ದಪ್ಪ ಅಮ್ಮಮ್ಮ ಮನೇಲಿ ಕೆಲಸ? ಈ ಕಡೆ ಬನ್ನಿ. ಪಾತ್ರೆ ತೊಳೆದ್ರ ನೀವು? ಅಲ್ಲಿ ನೋಡು, ಅಲ್ಲಿ ಅಮ್ಮ ಮನೇಲಿ ಪಾತ್ರೆ ತೊಳೆದ್ಲಂತೆ. ಅಮ್ಮ ಮನೇಲಿ ಪಾತ್ರೆ ತೊಳೆದ್ಲಂತೆ. ಹೆಂಗೆ ತೊಳೆದ್ಲಪ್ಪ ಪಾತ್ರೆ? ಹಾ? ಈಗ ಹೆಂಗ್ ನಗ್ತಾಳೆ ನೋಡಲ್ಲಿ. ಸೊ ಮೈಸೂರು ಪ್ಯಾಲೇಸ್ ಹತ್ರ ಬಂದಿದೀವಿ ಇವಾಗ. ಒಳಗಡೆ ಬಾರೋ ಇದು. ಚಿಟ್ಟಿ, ಚಿಟ್ಟಿ, ಸೌಂಡ್ ಕಮ್ಮಿ ಮಾಡಿ ಸ್ವಲ್ಪ. ಚಿಟ್ಟಿ, ಎಲ್ಲಿ ಹೋಗ್ತಾ ಇದ್ದೀರಾ ನೀವು?
ಇಲ್ಲಿ ದೇವರಾಜ ಅರಸ್ ರೋಡ್ ಇದು. ಇಲ್ಲಿಂದ ಫುಲ್ ಸ್ಟ್ರೈಟ್ ಹೋಗಿ ಅಲ್ಲಿ ಮುಂದೆ ರೈಟ್ ತಗೊಂಡ್ರೆ ಅದೇ ನಮ್ಮ ಹಾಸ್ಟೆಲ್ಲು, ಸ್ಟ್ರೈಟ್ ಹೋದ್ರೆ ಅದೇ ಕಾಲೇಜು ಅಲ್ಲಮ್ಮ. 2 ಕಿಲೋಮೀಟರ್ ನಡ್ಕೊಂಡ್ ಬಂದಿದ್ದೀವಿ ಒಂಟಿಗೆ ಅಲ್ಲಪ್ಪ, ಒಂಟಿಗೆ ಚಿಟ್ಟಿ ಐಸ್ ಕ್ರೀಮ್ಗೆ. ಇವಾಗ ಟೀ ಕುಡಿದ್ಬಿಟ್ಟು ಊಟ ಮಾಡ್ಬಿಟ್ಟು ಹೋಗಿ ಪಾಚಿ ಮಾಡೋದು.
ಏನ?
ಸಖತ್ತಾಗಿದೆ, ಚೆನ್ನಾಯ್ತಲ್ಲ ಟೀ?
ಸೋಕಾಯ್ಬೇಕಂತೆ, ಸೋಕಾಯ್.
ಏನ್ ಬೇಕು? ಏನ್ ಬೇಕು? ಸೌತೆಕಾಯಿ ಬೇಕಾ? ಎಲ್ ತರೋದು ಇವಾಗ? ಹೆಂಗಿತ್ತಪ್ಪ ಐಸ್ ಕ್ರೀಮ್? ಹೆಂಗಿತ್ತಪ್ಪ? ಚೆನ್ನಾಯ್ತಾ? ಸೊ ನಾವೇ ತಗೊಂಡಿದೀವಿ. ಅದು ಹೆಂಗಾಗಿದೆ ಅಂದ್ರೆ ಶುಗರ್ ಲೆಸ್ ತಗೊಂಡ್ಬಿಟ್ಟಿದೀವಿ, ಗೊತ್ತಾಗಿಲ್ಲ. ಅವಳು ಕೂಡ ತಿಂದಿದ್ದಾಳೆ.
ಬಾಳೆ ಉಂಟು ಬಾಳೆ.
ಬಾಯ್ಲಿ ಬಾಯ್ಲಿ.
ಹಿಡ್ಕೊ ಮತ್ತೆ. ಹಿಡ್ಕೋತೀನಿ ಕೊಡು ಅಂದ್ರೆ ಹಿಡ್ಕೋತೀನಿ ಹಿಡ್ಕೋತೀನಿ ಅಂತಾಳೆ.
ಸಾಕು ಸಾಕು, ಅಷ್ಟು ಹಾಕ್ಬಾರ್ದು.
ಹಾಕಿ ಅಪ್ಪಂಗೆ ಹಾಕಿ ಚಿಟ್ಟಿ.
ಅದನ್ನೇ ಹಾಕ್ತಾರೆ ಸುಂದರಂಜು. ಸಾಕು ಮಗ. ಹ್ಞೂ, ಅಂಜುಗೆ ಹಾಕೋಗ, ಆ ಕಡೆಯಿಂದ ಹೋಗ, ಆ ಕಡೆಯಿಂದ ಹೋಗ. ಅದು ಎತ್ತು ಅಂಜದನ್ನ ಆ ಕಡೆದು, ಆ ಕಡೆದು ಎತ್ತದು. ಅದಲ್ಲ ಕಣಂಜು.
ಸಾಕ್ ಸಾಕ್ ಸಾಕ್. ಹಿಡ್ಕೋತೀನಿ ನಾನು, ನೀವು ಹಾಕಿ. ಹಿಡ್ಕೋತೀನಿ ನಾನು, ನೀವು ಹಾಕಿ.
ಹ್ಮ್ ಹ್ಮ್.
ಅಂದ್ರೆ ಇದು ತಗೋ.
ಚಿಕನ್ ಬಿರಿಯಾನಿ, ಇದು ಮಟನ್ ಬಿರಿಯಾನಿ ಅಲ್ಲ? ತುಂಬ ಕಮ್ಮಿ ಆಯ್ತಲ್ವಾ? ಓನಪ್ಪ ಅದು? ಊಟ ಎಲ್ಲ ಮುಗಿಸಿ ಇವಾಗ ರೂಮಿನ ಕಡೆ ಹೋಗ್ತಾ ಇದೀವಿ.
ಟೈಮು 10 o'clock ಆಯಿತು. ಇವಾಗ ಬಂದ್ವಿ ರೂಮ್ಗೆ. ಸೊ ಅಲ್ಲಿ RRR hotel ಅಂತ ಹೇಳಿದ್ರು, ಬಟ್ ಅಲ್ಲಿ ಏನು ನನಗೇನು ಇಷ್ಟನೇ ಆಗಲಿಲ್ಲ. 4 ಮಿನಿಟ್ಸ್ ಅಂತ ಹೇಳ್ಬಿಟ್ಟು ಆಟೋಗೆ ಅಂತಕ್ಕೆ ಅಂತ ಹೇಳ್ಬಿಟ್ಟು ನಡ್ಕೊಂಬಂದು ಸಿಕ್ಕಾಪಟ್ಟೆ ಟಯರ್ಡ್ ಆಗೋಯ್ತು. ಈಗ 6 ಗಂಟೆಯಿಂದ ಓಡಾಡಿದ್ದು ಇಷ್ಟು ಕಾಲು ನೋವ್ತಾ ಇದೆ, ಇನ್ನು ಬೆಳಗ್ಗೆಯಿಂದ ಓಡಾಡ್ಬಿಟ್ಟಿದ್ರೆ ಅದೇನೇನಾಗ್ತಿತ್ತ ಗೊತ್ತಿಲ್ಲ. ಸೊ ಬಂದ್ವಿ ಹೆಂಗೋ ಫೈನಲಿ 10 ಗಂಟೆ ಆಯ್ತು ಇವಾಗ. ಸೊ ಮಲ್ಕೊಬೇಕು, ಬೆಳಿಗ್ಗೆ ಬೇಗ ಎದ್ದೇಳಬೇಕು, ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು. 6-7 ಓ ಕ್ಲಾಕಿಗೆ ಎದ್ದು ನಾನು ಆ್ಯಕ್ಚುಲಿ ಮಧುಗೌಡ ಮಾಡ್ತಾರಲ್ಲ ಯೂಟ್ಯೂಬ್, ನಿಖಿಲ್ ನಿಶಾ ಮತ್ತು ಮಧುಗೌಡ ಅವರು ವ್ಲಾಗ್ಸ್ನೆಲ್ಲ ನೋಡ್ತಾ ಇರ್ತೀನಿ. ಸೊ ಇವತ್ತು ಮೈಸೂರಿಗೆ ಎಂಟ್ರಿ ಆದ ತಕ್ಷಣ ಅವ್ರದ್ದೇ ಇತ್ತು ಆ್ಯಕ್ಚುಲಿ. ಮಲಬಾರ್ ಗೋಲ್ಡನ್ ಡೈಮಂಡ್ಸಲ್ಲಿ ಪೋಸ್ಟರ್ ಹಾಕಿದ್ರು, ಫುಲ್ ದೊಡ್ಡ ಪೋಸ್ಟರ್ ಹಾಕಿದ್ರು. ಖುಷಿ ಆಯ್ತು. ಅಂದರೆ ನಾನು ವ್ಲಾಗ್ ನೋಡ್ತಾ ಇದ್ದೀನಲ್ಲ ಅವ್ರದ್ದು, ಸೊ ಅವ್ರನ್ನ ಪೇಜ್ ಫಾಲೋ ಮಾಡ್ತಾ ಇರ್ತೀನಿ ಯಾವಾಗಲೂ. ಸೊ ಅವ್ರನ್ನ ನೋಡಿ ಖುಷಿ ಆಯಿತು. ಸೊ ಅವರು ವ್ಲಾಗೆಲ್ಲ ಮಾಡಿದ್ದಾರೆ, ನೋಡಿದ್ದೆ ಅದನ್ನು. ಅವರೆಲ್ಲ ಪೋಸ್ಟರ್ ದೊಡ್ಡದಾಗಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನೇ ವ್ಲಾಗ್ ಮಾಡಿದ್ರು ಅವರು. ಆಗಿತ್ತು ನಮ್ಮ ಈ ದಿನದ ವ್ಲಾಗ್. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching.